ಇವತ್ತು ಕೊಟ್ಟೆ ಇಡ್ಲಿ ಮಾಡೋಣ ಅಂತ ಬಿಟ್ಟು 1 ಲೋಟ ಉದ್ದಿನ ಕಾಳನ್ನು ನೆನೆಸಿಟ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸರ್ ಬೌಲ್ಗೆ ಹಾಕ್ಕೊಂಬಿಡೋಣ. ರುಬ್ಕೊಳ್ಳಿಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀರನ್ನು ಹಾಕ್ಕೊಂಡ್ಬಿಡ್ತೀನಿ ರುಬ್ಲಿಕ್ಕೆ. 2 ಲೋಟ ರವೆಯನ್ನು ಹಾಕ್ಕೋತೀನಿ. ಇದನ್ನು ತೊಳೆದು ನೆನೆಸ್ಕೊಂಬಿಡೋಣ. ನೀರು ಹಾಕಿ ಒಂದು 10 ನಿಮಿಷ ನೆನೆಸ್ಬಿಡೋಣ. ಇದು ತೊಳೆದು ನೆನೆಸಿಟ್ಕೊಂಡಂಥ ರವೆಯ ಮೇಲಿನ ನೀರನ್ನು ಚೆಲ್ಕೊಂಬಿಡೋಣ. ಇದು ತೊಳೆದು ನೆನೆಸಿಟ್ಕೊಂಡಂಥ ರವೆಯ ಮೇಲಿನ ನೀರನ್ನು ಚೆಲ್ಕೊಂಬಿಡೋಣ. ಈಗ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊ. ಒಂದೇನೆಂದರೆ ಕೊಟ್ಟೆ ಇಡ್ಲಿಯ ಹಿಟ್ಟು ತುಂಬ ನೀರಾಗಬಾರ್ದು. ನೀರಾದರೆ ಅದು ಚೆನ್ನಾಗಿರಲ್ಲ. ಸ್ವಲ್ಪ ಗಟ್ಟಿಯಾದ ಹಿಟ್ಟನ್ನೇ ಇಟ್ಕೊಳ್ಬೇಕಾಗುತ್ತೆ. ರವೆ ಸೇರ್ಕೊಂಡ್ಬಿಟ್ಟಿದೆ ಇಲ್ಲಿ. ಉಪ್ಪನ್ನು ಬೆಳಗ್ಗೆ ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಮಿಕ್ಸಿ ತೊಳೆದ ನೀರಿದೆ, ಇದಕ್ಕೆ ಸ್ವಲ್ಪ ದಪ್ಪ ಉಪ್ಪನ್ನು ಹಾಕಿ ಇಟ್ಟಿರ್ತೀನಿ. ಬೆಳಗ್ಗೆ ಸೇರಿಸ್ಕೊತೀನಿ, ಯಾಕಂದರೆ ಬೆಳಗ್ಗೆ ಅದು ಸ್ವಲ್ಪ ಗಟ್ಟಿ ಆಗತ್ತೆ ರವೆ ಎಲ್ಲ ನೆಂದು, ಆವಾಗ ಹಾಕ್ಕೊಳ್ಳೋಣ ಅದಕ್ಕೆ. ಇಡ್ಲಿಗೆ ಹಾಕಬೇಕಾದಂಥ ಉಪ್ಪನ್ನು ನಾನು ಈ ಲೋಟದಲ್ಲಿ ಹಾಕಿ ಈ ಮಿಕ್ಸಿ ನೀರೇನಿದೆ ಇದನ್ನು ನಾನು ಇದಕ್ಕೆ ಹಾಕಿಟ್ಕೋತೀನಿ. ಬೆಳಗ್ಗೆ ರವೆ ಜೊತೆ ಮಿಶ್ರಣ ಮಾಡ್ಕೊಂಡ್ರಾಯ್ತು ಇಡ್ಲಿ ಹಿಟ್ಟಿಗೆ. ಅಂದರೆ ಹುಳಿ ಜಾಸ್ತಿ ಆಗಿಬಿಟ್ರೆ ಅಂತ ಉಪ್ಪನ್ನು ಈಗ ಸೇರಿಸ್ತಾ ಇಲ್ಲ.
ಕೊಟ್ಟೆಯನ್ನು ಕಟ್ಟಲಿಕ್ಕೆ ನಮಗೆ ತೆಂಗಿನ ಈ ರೀತಿ ಕಡ್ಡಿ ಬೇಕಾಗತ್ತೆ, ತೆಳುವು ಕಡ್ಡಿ ಹಿಂಗೆ ಬಳಕಬೇಕು ಕ್ಲೀನಾಗಿ, ಆ ಥರವಂಥ ಕಡ್ಡಿ. ಸೊ ನಮಗೆ ತೆಂಗಿನ ಕಡ್ಡಿಯನ್ನು ತೊಗೊಂಡಾಗ ತುಂಬ ದಪ್ಪ ಇದೆ ಅನಿಸಿದ್ರೆ ಒಂದು ಚಾಕು ತೊಗೊಂಡು ಅದನ್ನು ಹಿಂಗೆ ಕೆರ್ಕೊಳ್ಬೇಕು. ಸ್ವಲ್ಪ ಸಿಬ್ರನ್ನ ತಕ್ಕೊಂಡ್ರೆ ಚುಚ್ಚಲಿಕ್ಕೂ ಸುಲಭ ಆಗುತ್ತೆ ನಮಗೆ, ಹಾಗೆ ಚೆನ್ನಾಗೂ ಕಾಣುತ್ತೆ. ದಪ್ಪ ಇದ್ಬಿಟ್ರೆ ಎಲೆ ಹರಿಯುತ್ತೆ. ಹಾಗಾಗಿ ಈ ರೀತಿ ತೆಳುವು ಸಿಬ್ರನ್ನು ಮಾಡ್ಕೋಬೇಕು. ಇಲ್ಲಿ ಹಲಸಿನ ಕೊಟ್ಟೆ ಮಾಡಲಿಕ್ಕೆ ನಾನು ಹಲಸಿನ ಎಲೆಗಳನ್ನು ತೊಗೊಂಡಿದ್ದೀನಿ. ಈ ರೀತಿಯಾಗಿ ಒಂದೇ ಸೈಜಿನ ಆದಷ್ಟು ಎಲೆಗಳನ್ನು ಆರಿಸ್ಕೊಳ್ಬೇಕು. ಸೊ ನಾನು 4 ಒಂದೇ ಸೈಜಿನ ಎಲೆಗಳನ್ನು ತೊಗೊಂಡಿದ್ದೀನಿ. ಇದನ್ನು ತೊಳೆದು ಸ್ವಲ್ಪ ಆರ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಮೆತ್ತಗಿರುತ್ತೆ ಅಂಥೇಳಿ. ಈ ರೀತಿ ತೆಂಗಿನ ಕಡ್ಡಿಯನ್ನು ಬಳಸಿ ಮಾಡುವಂಥದ್ದು. ಇಲ್ಲಿ ಈ ಎಲೆಯ ತುದಿ, ಈ ಎಲೆಯ ತುದಿ ಒಂದರ ಮೇಲೆ ಒಂದೇ ಇಟ್ಕೊಂಡು ಇದಕ್ಕೆ ಚುಚ್ಚುವಂಥದ್ದು. ಈಗ ಇನ್ನೊಂದು ಎಲೆಯನ್ನು ತೊಗೊಂಡಿದ್ದೀನಿ, ಅದನ್ನು ಕೂಡ ಚುಚ್ಕೋತಾ ಇದ್ದೀನಿ. ಈಗ 3 ಎಲೆ ಆಯಿತು, ಇನ್ನೊಂದು ಎಲೆಯನ್ನು ಚುಚ್ಕೋಬೇಕು. ಇದನ್ನು ಕೂಡ ಈಗ ನೋಡಿ ಪತ್ರಾವಳಿ ಥರ. ಈಗ ಇದನ್ನು ಇಲ್ಲಿ ಯಾವ ಎಲೆಯನ್ನು ನಾವು ಮುಂಚೆ ಚುಚ್ಚಿರ್ತೀವಿ ಆ ಎಲೆಯನ್ನು ತಗೊಳ್ಬೇಕು. ಹಾಗೆ ಇಲ್ಲಿ ಪಕ್ಕದಲ್ಲಿ ಇರುವಂತಹ ಇನ್ನೊಂದು ಎಲೆ, ಇನ್ನೊಂದು ಎಲೆಗೆ ತಗೊಳ್ಬೇಕಾದ್ರೆ ಇದನ್ನು ಸ್ವಲ್ಪ ಮಡಚಿ ತಗೊಳ್ಬೇಕು. ಹೀಗೆ ಈಗ ಮಡಚಿರೋದನ್ನು ಈ ಕಡೆ ತಿರುಗಿಸ್ಕೊಂಡು ಇಲ್ಲಿ ಇನ್ನೊಂದು ಕಡ್ಡಿ ಚುಚ್ಚುವಂಥದ್ದು. ಅದೇ ಥರ ಈ ಕಡೆ ಪಕ್ಕದಲ್ಲಿ ಚೂರು ಇದನ್ನು ಮಡಚಿದ್ರಲ್ಲಿ ಸ್ವಲ್ಪ ಈ ಚೌಕ ಥರ ಆಗುತ್ತೆ, ಹೊರಗಡೆಯಿಂದ ಚುಚ್ಚುವಂಥದ್ದು. ಹಾಗೆ ಮತ್ತೊಂದು ಕಡೆ ಇದೇ ಥರ 4 ದಿಕ್ಕಿನಲ್ಲಿ ಚುಚ್ಚಬೇಕಾಗುತ್ತೆ.
ಈಗ ಕೊನೆಯದನ್ನು ಚುಚ್ಚಬೇಕಾದ್ರೆ ಸ್ವಲ್ಪ ನಮಗೆ ಇಲ್ಲಿ ಕ್ಲೀನಾಗಿ ಒಳಗಡೆ ಮಡ್ಚಿಕೊಂಡು ಎಲ್ಲಿ ಮಡಚಿದ್ದೀವೋ ಅಲ್ಲಿ ಚುಚ್ಚಬೇಕು. ಸೊ ಕೆಳಗಡೆ ಆಗಿದೆ, ಮೇಲ್ಗಡೆ ಒಂದೊಂದನ್ನು ಚುಚ್ಚಬೇಕಾಗತ್ತೆ. ಈಗ ಹೊರಗಡೆಯಿಂದ ಚುಚ್ತಾ ಇದ್ದೀನಿ. ಹಲಸಿನ ಎಲೆಯನ್ನು ಬಳಸಿ ಅಡುಗೆ ಮಾಡೋದ್ರಿಂದ ಸಾಕಷ್ಟು ನಮಗೆ ಪ್ರಯೋಜನ ಇದೆ. ಪ್ರಕೃತಿಯಲ್ಲಿ ಸಿಗುವಂತಹ ಊರ ಕಡೆ ಮಲೆನಾಡಿನಲ್ಲಿ ವಿಶೇಷವಾಗಿ ಇದನ್ನು ಬಳಸ್ತಾರೆ. ಈಗ ನಮಗೆ ಮಂಗಳೂರು ಸ್ಟೋರ್ನಲ್ಲಿ ಅಲ್ಲಿ ಎಲ್ಲ ಕಡೆಗೂ ರೆಡಿ ಕಟ್ಟಿರುವಂಥ ಕೊಟ್ಟೆನೇ ಸಿಗತ್ತೆ. ತಂದು ಇಡ್ಲಿ ಹಿಟ್ಟು ತುಂಬಿದ್ರೆ ಆಯಿತು. ಟ್ರೈ ಮಾಡಿ ಒಂದ್ಸರಿ. ಹಲಸಿನ ಎಲೆ ಸಿಗಲಿಲ್ಲ ಅಂದರೂ ಪರವಾಗಿಲ್ಲ, ಮಂಗಳೂರು ಸ್ಟೋರ್ನಲ್ಲಿ ನಿಮಗೆ ಕೊಟ್ಟೆನೇ ಸಿಗುತ್ತೆ ರೆಡಿ ಮಾಡಿರೋದು. ಹಿಡಿದು ಈಗ ನೋಡಿ, ಅಷ್ಟು ಕಡೆಗೂ ನಾನು ಚುಚ್ಚಿದ್ದೀನಿ. ಸುಮಾರು ಮೇಲ್ಗಡೆ 8, ಕೆಳಗಡೆಗೆ 3, 11 ಕಡ್ಡಿ ಚೂರುಗಳು ಬೇಕಾಗತ್ತೆ ಇದಕ್ಕೆ. ಈ ಕೊಟ್ಟೆಯನ್ನು ಕಟ್ಟಾದಮೇಲೆ ಇಲ್ಲಿ ನಮಗೆ ಯಾವ್ದಾದ್ರು ಒಂದು ತೊಟ್ಟನ್ನು ಉಳಿಸ್ಕೊಂಡು ಬಾಕಿ ಇದನ್ನು ಕಟ್ ಮಾಡಬೇಕು. ಇದನ್ನು ಹಾಗೆ ಇಟ್ಟು ಮಾಡ್ಬೋದು, ಆದರೆ ಏನಂದರೆ ಹಿಟ್ಟು ಹಾಕಲಿಕ್ಕೆ ನಮಗೆ ಅನುಕೂಲ. ಈ ತೊಟ್ಟನ್ನು ಹಿಡ್ಕೊಂಬಿಟ್ಟು ಇದರೊಳಗಡೆ ಹಿಟ್ಟನ್ನು ಆರಾಮಾಗಿ ತುಂಬೋದು. ನಮಗೆ ಇವತ್ತು ಪಾರ್ಕಲ್ಲಿ ನೋಡ್ತಾನೇ ಇದ್ವಿ ಡೈಲಿ, ಇವತ್ತು ತರೋಣ ಅಂತ ಆಸೆಯಾಗಿ ಎಲೆಗಳನ್ನು ಕಿತ್ಕೊಂಡು ಬಂದು ಮಾಡ್ತಾಯಿದ್ದೀವಿ. ಸೊ ಈ ರೀತಿಯಾಗಿ ನಾವು ಎಲ್ಲ ಏನು ಮಾಡಿಟ್ಕೊಂಡಿದ್ದೀವಿ ಅಷ್ಟು ಕೊಟ್ಟೆಗಳ 3 ಕಟ್ ಮಾಡಬೇಕು, ಒಂದನ್ನು ಹಾಗೆ ಇಟ್ಕೋಬೇಕು. ಕೊಟ್ಟೆ ಮಾಡುವಾಗ ಒಂದ್ಸರಿ ಹಿಂಗೆ ನೋಡ್ಕೊಳ್ಬೇಕು. ಹಿಂಗೆ ಒಳಗಡೆ ನೋಡಿದ್ರೆ ನಮಗೆ ಎಲ್ಲೂ ತೂತ ಕಾಣಬಾರ್ದು. ತೂತ ಕಂಡ್ರೆ ಅದರೊಳಗಡೆ ಹಿಟ್ಟು ಹೊರಟು ಹೋಗುತ್ತೆ, ಜಾರ ಸೋರುತ್ತೆ. ಸೋರದೆ ಇದ್ದಂಗೆ ನಾವು ಮಾಡಬೇಕು. ಇನ್ನು ನಾವು ಚಿಕ್ಕವರಿದ್ದಾಗ ನಮಗೆ ಐಸ್ ಕ್ರೀಮ್ ಅಂತ ಭಾಳ ಆಸೆ ಆಗೋದು. ಈ ರೀತಿ ದೊಡ್ಡ ಎಲೆ ಇದ್ದರೆ ಅದರಲ್ಲಿ ಒಂದು ಹೀಗೆ ಮಾಡ್ತಾರೆ.
ಈ ತೊಟ್ಟು ಇದೆಯಲ್ವ, ಈ ತೊಟ್ಟನ್ನು ಹಿಡ್ಕೊಂಡು ಹೀಗೆ ಸುತ್ತುವಂಥದ್ದು. ಇಲ್ಲಿ ಸುತ್ತಿ ಕೆಳಗಡೆ ಒಂದು ಕಡ್ಡಿಯನ್ನು ಹಾಕುವಂಥದ್ದು ಇಲ್ಲಿ ತುದಿನಲ್ಲಿ. ಹಾಗೆ ಇಲ್ಲಿ ಮೇಲ್ಗಡೆ ಇಲ್ಲಿ ಇದಿದೆಯಲ್ಲ, ಜಾಯಿಂಟ್ ಇದೆಯಲ್ವ, ಇಲ್ಲಿ ಒಂದು ಕಡ್ಡಿಯನ್ನು ಹಾಕುವಂಥದ್ದು. ನೋಡಿ, ಇಡ್ಲಿ ಹಿಟ್ಟು ರೆಡಿ ಇದೆ. ಮನೇಲಿ ಉಪ್ಪು ಕರಡಿರುವಂಥ ನೀರನ್ನು ಇಟ್ಕೊಂಡಿದ್ದೀನಿ. ಉಪ್ಪು ಹಾಕಿದ್ದು ದಪ್ಪ ಉಪ್ಪು ಹಾಕಿರೋದ್ರಿಂದ ಸ್ವಲ್ಪ ಇಲ್ಲಿ ಕರಡಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಚಿಟಿಕೆಯಷ್ಟು ಸೋಡಾವನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಮಿಶ್ರಣ ಮಾಡ್ಕೊಂಬಿಡೋಣ. ನಾನೇ ಮಾಡಿಟ್ಕೊಂಡಿರುವಂತಹ ಕೊಟ್ಟೆಗಳಿದ್ದಾವೆ, ಇದಕ್ಕೆ ನಾನು ಹಿಟ್ಟನ್ನು ತುಂಬ್ತೀನಿ. ಇದನ್ನು ಹಾಕುವಾಗ ಈ ತೊಟ್ಟನ್ನು ಸ್ವಲ್ಪ ಹಿಂದಕ್ಕೆ ಮಡಚಿಕೊಂಡು ಹಾಕುವಂಥದ್ದು. ಅರ್ಧಕ್ಕಿಂತ ಚೂರು ಜಾಸ್ತಿ ಹಾಕಬೇಕು, ಫುಲ್ ಹಾಕಬಾರ್ದು. ಹಾಗೆ ಇದೇ ರೀತಿಯಲ್ಲಿ ಎಲ್ಲ ಇದಕ್ಕೂ ನಾನೇ ಮಾಡಿಟ್ಕೊಂಡಿರುವಂತಹ ಕೊಟ್ಟೆಗಳಿದ್ದಾವೆ, ಇದಕ್ಕೆ ನಾನು ಹಿಟ್ಟನ್ನು ತುಂಬ್ತೀನಿ. ಇದನ್ನು ಹಾಕುವಾಗ ಈ ತೊಟ್ಟನ್ನು ಸ್ವಲ್ಪ ಹಿಂದಕ್ಕೆ ಮಡಚಿಕೊಂಡು ಹಾಕುವಂಥದ್ದು. ಅರ್ಧಕ್ಕಿಂತ ಚೂರು ಜಾಸ್ತಿ ಹಾಕಬೇಕು, ಫುಲ್ ಹಾಕಬಾರ್ದು. ಹಾಗೆ ಇದೇ ರೀತಿಯಲ್ಲಿ ಎಲ್ಲ ಇದಕ್ಕೂ ತುಂಬ್ಕೊಂಡು ಈ ಥರ ತುಂಬುವಂಥದ್ದು.
ಬೇಯಲಿಕ್ಕೆ ಹೀಗೆ ಇಟ್ಕೊಂಡಿದ್ದೀನಿ. ಇದನ್ನು ಮುಚ್ಚಳ ಮುಚ್ಚಿ ಹಬೆಯಲ್ಲಿ ಬೇಯಿಸೋದು 20 ನಿಮಿಷ ಬೇಯಿಸ್ಬಿಡೋಣ. ಒಂದು ಸ್ವಲ್ಪ ಹೆಸರು ಕಾಳನ್ನು ನೆನೆಸಿಟ್ಕೊಂಡಿದ್ದೆ. ಬೆಳಗ್ಗೆ ಇದಕ್ಕೆ ಒಂದು ಪಲ್ಯ ಮಾಡೋಣ ಅಂತ. ಕೊಟ್ಟೆ ಇಡ್ಲಿ ಜೊತೆಗೆ ಹೆಸರು ಕಾಳು ಪಲ್ಯ ಚೆನ್ನಾಗಿರುತ್ತೆ, ಸಿಂಪಲ್ಲಾಗಿರುತ್ತೆ, ಅದರ ರುಚಿಯಾಗಿರುತ್ತೆ. ಸೊ ಇದನ್ನು ನಾವು ಮೊಳಕೆ ಬರೆಸ್ಕೊಂಡು ಮಾಡೋಣ. ಹಾಗಾಗಿ ಮೊಳಕೆ ಕಟ್ಟಲಿಕ್ಕೋಸ್ಕರ ನಾನೇನು ಮಾಡ್ತೀನಿ, ಈಗ ನೀರನ್ನು ಬಸ್ದು ಇದನ್ನ ಒಂದು ಬಟ್ಟೆಯಲ್ಲಿ ಕಟ್ಟಿ ಇಟ್ಕೋತೀನಿ. ಮೊಳಕೆ ಸಣ್ಣ ಸಣ್ಣ ಮೊಳಕೆಗಳು ಬಂದಿದ್ದಾವೆ. ತುಂಬ ದೊಡ್ಡ ಮೊಳಕೆ ಆದರೂ ಕೂಡ ಟೇಸ್ಟ್ ಇರಲ್ಲ. ಈ ಸಣ್ಣದಾದಂಥ ಮೊಳಕೆ ಇದರಲ್ಲಿ ಪಲ್ಯ ತುಂಬ ಚೆನ್ನಾಗಿ ಆಗುತ್ತೆ. ಇದನ್ನು ಬೇಯಿಸ್ಕೊಂಡ್ಬೇಡ. ಈಗ ಅದಕ್ಕೆ ಹೆಚ್ಚಿ ಸೇರಿಸ್ಕೊತೀನಿ. ಸಣ್ಣ ಆಲೂಗಡ್ಡೆಯನ್ನು ಹೆಚ್ಕೊಂಡಿದ್ದೀನಿ, ಇದನ್ನು ಸೇರಿಸ್ಕೊತೀನಿ. ಆಲೂಗಡ್ಡೆ ಸೇರಿಸ್ಕೊತಾ ಇದ್ದೀನಿ. ಬೇಯಿಸಿ 7-8 ಒಣಮೆಣಸು ತೊಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆಯನ್ನು ಹಾಕ್ಕೋತೀನಿ. ಇದು ಕೊಬ್ಬರಿ ಎಣ್ಣೆ ಗಟ್ಟಿಯಾಗಿದೆ. 2 ಚಮಚದಷ್ಟು ಕೊತ್ತಂಬರಿ ಬೀಜ ಇವೆಲ್ಲ ಹುರ್ಕೊಂಬಿಡೋಣ. ಈಗ ಸುಮಾರು ಬೆಂದಿದೆ ಕಾಳು. ಸ್ವಲ್ಪ ಉಪ್ಪು, ಈ ಕಾಳು ಮತ್ತು ಆಲೂಗಡ್ಡೆಗೆ ಎಷ್ಟು ಬೇಕೋ ಅಷ್ಟೇ ಮಾತ್ರ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸಣ್ಣ ತುಂಡು ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ. ಅದು ಆಗಲೇ ಸುಮಾರು ಬೆಂದ್ಬಿಟ್ಟಿದೆ, ಇನ್ನೊಂದು ಚೂರು ಬೆಂದರೆ ಸಾಕು. ಮೆಣಸಿನ್ಕಾಯಿ ಸುಮಾರು ಹುರಿದಿದೆ. ಈಗ ಅದಕ್ಕೆ ಸ್ವಲ್ಪ ಕಾಯಿ ತುರಿಯನ್ನು ಹಾಕಿ ಬಾಡಿಸ್ಬೋಣ. ಒಂದು ಸಣ್ಣ ಬೌಲ್ನಷ್ಟು ಕಾಯಿ ತುರಿಯನ್ನು ಹಾಕ್ತಾಯಿದ್ದೀನಿ. ಕಾಯಿ ಸ್ವಲ್ಪ ಪರಿಮಳ ಚೆನ್ನಾಗಿ ಬರುತ್ತೆ ಪಲ್ಯದ್ದು, ಹಾಗಾಗಿ ನಾವು ಸ್ವಲ್ಪ ಹುರ್ಕೋಣ, ತುಂಬ ಅಲ್ಲ.
ಸ್ವಲ್ಪ ಇಂಗು, ಸ್ವಲ್ಪ ಅರಿಶಿನ ಸೇರಿಸ್ಕೊಳ್ಳೋಣ. ಬೀಸ್ಕೊಂಬಿಡೋಣ ಮಿಕ್ಸಿ ಬೌಲ್. ಇದನ್ನು ಬೀಸ್ಕೊಂಬಿಡೋಣ ಮಿಕ್ಸಿ ಬೌಲ್. ಒಂದು ಅರ್ಧ ಲೋಟ ನೀರು ಹಾಕ್ಕೊಂಡಿದ್ದೀನಿ, ಇದನ್ನು ಬೀಸ್ಕೊಂಡ್ ಮಸಾಲೆಯನ್ನು ರುಬ್ಕೊಂಡು ಆಗಿದೆ, ಇದನ್ನು ಸೇರಿಸ್ಕೊಳ್ಳೋಣ. ತುಂಬ ನೈಸಿಗೇನು ರುಬ್ಬೋದು ಬೇಡ, ಇದು ಚಟ್ನಿಗಿಂತ ಸ್ವಲ್ಪ ಸಣ್ಣ ಇರಬೇಕು, ಆದರೆ ಸಾಂಬಾರಿಗೆಲ್ಲ ಬೀಸುವಷ್ಟು ಸಣ್ಣ ಬೇಡ. ಮಿಕ್ಸಿ ಬೌಲ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಸೇರಿಸ್ಕೊತೀನಿ. ಈಗ ಇಷ್ಟು ನೀರಿದೆ, ಇದು ಕುದೀತಾ ಕುದೀತಾ ದಪ್ಪ ಆಗುತ್ತೆ. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು ಸೇರಿಸ್ಕೊತೀನಿ. ಆಗಲೇ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ನೋಡಿಕೊಂಡು ಮತ್ತೆ ಸ್ವಲ್ಪ ಸೇರಿಸಿ. ಮೊಳಕೆ ಇನ್ನೊಂದು ಸ್ವಲ್ಪ ಉದ್ದ ಬಂದಿದ್ರೆ ಇನ್ನೂ ಚೆನ್ನಾಗಾಗೋದು. ಪುಟಿ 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 ಮೊಳಕೆ ಬಂದಿದೆ ಇದು. ಕೊಬ್ಬರಿ ಹಾಕ್ಕೊಂಡಿದ್ದೀನಿ 2 ಚಮಚ ಒಗ್ಗರಣೆಗೆ. ಸಾಸಿವೆ, ಇದು ಸಾಸಿವೆ ಚಟ್ಪಟ ಅಂತ ಇದೆ, ಒಲೆಯನ್ನು ಆಫ್ ಮಾಡಿ ಕರಿಬೇವಿನ ಸೊಪ್ಪು, ಒಣಮೆಣಸು ಹಾಕ್ತಾ ಇದ್ದೀನಿ. ತುರಿಯೋದು ನೀವು ಆಗಲೇ ಹಾಕಿದ್ದೀವಿ, ಅದು ಗಮನ ಬಿಟ್ಕೊಂಡು ಹಾಕಬೇಕು. ಈಗ ಇದನ್ನು ಅನ್ನುವಂಥ ಒಂದು ಒಗ್ಗರಣೆ ರೆಡಿ.